foot reflexology ಪರಿಚಯ. ಫೂಟ್ ರಿಫ್ಲೆಕ್ಸೋಲಜಿ ಎನ್ನುವುದು ನಮ್ಮ ದೇಹದ ಆಂತರಿಕ ಅಂಗಗಳು ಮತ್ತು ಬಾಹ್ಯ ಅಂಗಗಳ ಪ್ರತಿಫಲಿತ ಬಿಂದುಗಳನ್ನು ಗುರುತಿಸುವ ಮತ್ತು ನಮ್ಮ ದೇಹದಲ್ಲಿನ ಅಸ್ವಸ್ಥತೆಗಳನ್ನು ಸರಿಪಡಿಸಲು ಆ ಸ್ಥಳದ ಮೇಲೆ ಒತ್ತಡ ಹೇರುವ ವಿಧಾನವಾಗಿದೆ. ಫೂಟ್ ರಿಫ್ಲೆಕ್ಸೋಲಜಿ ಮಾಡುವಾಗ ಗಮನಿಸಬೇಕಾದ ಕೆಲವು ಅಂಶಗಳು: ಒಂದು. ಮದ್ಯವ್ಯಸನಿಗಳು ಈ ಚಿಕಿತ್ಸೆಯನ್ನು ಮಾಡಬಾರದು. ಎರಡು. ಉಬ್ಬಿರುವ ರಕ್ತನಾಳಗಳಿರುವವರು ಮಧ್ಯಮ ಒತ್ತಡದಿಂದ ಚಿಕಿತ್ಸೆ ನೀಡಬೇಕು. ನಾಲ್ಕು. ಗರ್ಭಿಣಿಯರು ಈ ಚಿಕಿತ್ಸೆಯನ್ನು ಮಾಡಬಾರದು. ಮುಟ್ಟಿನ ಸಮಯದಲ್ಲಿ ಈ ಉತ್ಪತನ ಚಿಕಿತ್ಸೆಯನ್ನು ಮಾಡಬೇಡಿ. ಹೃದ್ರೋಗ ಹೊಂದಿರುವ ಜನರಿಗೆ ಮಧ್ಯಮ ಒತ್ತಡದಿಂದ ಚಿಕಿತ್ಸೆ ನೀಡಬಹುದು. ಪ್ರತಿ ಪಾದದ ರಿಫ್ಲೆಕ್ಸೋಲಜಿ ಚಿಕಿತ್ಸೆಗೆ ಅಗತ್ಯವಿರುವ ಸಮಯದ ಅವಧಿಯು ಕನಿಷ್ಠ ನಲವತ್ತೈದು ನಿಮಿಷಗಳು. ಚಿಕಿತ್ಸೆಯು ಮೊದಲು ಎಡಗಾಲಿನಿಂದ ಪ್ರಾರಂಭವಾಗಬೇಕು ಮತ್ತು ಬಲಗಾಲಿನಿಂದ ಕೊನೆಗೊಳ್ಳಬೇಕು. ಚಿಕಿತ್ಸೆಗಾಗಿ ನಾವು ಜಿಂಕೆ ಎಣ್ಣೆಯನ್ನು ಬಳಸಬೇಕು. ಪಾದಗಳ ಮೇಲೆ ಎಣ್ಣೆಯನ್ನು ಅನ್ವಯಿಸಿದ ನಂತರ, ಸೂಕ್ತವಾದ ಸಾಧನವನ್ನು ಬಳಸಿ ಒತ್ತಡವನ್ನು ಅನ್ವಯಿಸಬಹುದು ಅಥವಾ ನಾವು ನಮ್ಮ ಬೆರಳುಗಳಿಂದ ಒತ್ತಡವನ್ನು ಅನ್ವಯಿಸಬಹುದು.